ನಮಸ್ಕಾರ ಸ್ನೇಹಿತರೆ, ಸೊ ಇವತ್ತಿನ ವ್ಲಾಗಲ್ಲಿ ನೀವು ನೋಡೋದು ಆಸ್ಟ್ರಿಯಾ ಹಾಗೂ ಇಟಲಿಲಿರುವಂಥ ಎರಡು ಮೌಂಟೇನ್ ಪಾಸಸ್ಸು, ಟಿಮಲ್ಸ್ಯಾಕ್ ಅಂತ ಹಾಗೂ ಸ್ಟೆಲ್ವಿಯೋ ಪಾಸ್ ಅಂತ.
ನಾವು ಹೋಗ್ತಿರೋ ಐದು ದಿನದ ಟ್ರಿಪ್ ಅಲ್ಲೇ ಇದು ಮೊದಲನೇ ಮೌಂಟೇನ್ ಪಾಸು. ಎಲ್ಲಾ ಮೌಂಟೇನ್ ಪಾಸ್ ಅಲ್ಲೂ ಕರ್ನಾಟಕ ಬಾವುಟನ ಹಾರಿಸ್ತೀವಿ. ಸರಿ, ಮುಂದೆ ಎಂಡ್ವರೆಗೂ ನೋಡಿ. ಇದು ಸೋಲ್ಡನ್ ಅನ್ನೋ ಟೌನ್ ಇಂದ ಹೋಗ್ತಾ ಇದೀವಿ. ಇಲ್ಲಿ ವಿಂಟರ್ ಟೈಮ್ ಅಲ್ಲೇ ತುಂಬಾ ಸ್ಕೀಯಿಂಗ್ ಆಕ್ಟಿವಿಟೀಸ್ ಇರುತ್ತೆ. ಸೊ ಅಲ್ಲಿ ನೋಡ್ತಿರ್ಬೋದು, ಕೇಬಲ್ ಕಾರ್ಸ್ ಅಲ್ಲೆಲ್ಲ ಮೇಲೆ ಹೋಗ್ತಾರೆ. ಇಲ್ಲಿ ಈ ತರ ಟೌನ್ ಇರೋದ್ರಿಂದ ಊಟ ತಿಂಡಿ ಈ ತರ ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲ ಫರ್ದರ್ ಟಿಮಲ್ಸಿಯಾಕ್ ಅನ್ನೋ ಮೌಂಟೇನ್ ಪಾಸ್ಗೆ ಹೋಗ್ಬೋದು. ಸ್ಲೋಲಿ ಬೆಟ್ಟ ಏರ್ತಾ ಇದೀವಿ. ಒಳ್ಳೆ ವ್ಯೂಸ್ ಮಾತ್ರ ಆನ್ the way. ವೆದರ್ನು ಪರ್ಫೆಕ್ಟ್ ಆಗಿದೆ, ತುಂಬಾ ಬಿಸಿಲು ನಮ್ಮ ಮೇಲೆ ಬೀಳ್ತಿಲ್ಲ, ಆಮೇಲೆ ಬ್ರೀಸ್ ಇದೆ. ಸೊ ಇದಕ್ಕಿನ ಇನ್ನೇನ್ ಬೇಕು ಅಂತೀರಾ? ಸದ್ಯ ಈ ಮೌಂಟೇನ್ ಪಾಸಿಗೆ ದುಡ್ಡಿಟ್ಟಿಲ್ಲ ಅನ್ಸುತ್ತೆ, ನೋಡೋಣ ಬನ್ನಿ, ಯಾಕೆ ಜಿಂಕ್ಸ್ ಮಾಡೋದು.
ಒಂದೊಂದ್ಸಲಿ ಇದೆಲ್ಲ ಕನ್ಸ ಅಂತ ಅನ್ಸುತ್ತೆ. ಚಿಕ್ಕ ವಯಸ್ಸಲ್ಲಿ ಎನ್ ಎಫ್ ಎಸ್ ಗೇಮಲ್ಲಿ ನೋಡ್ತಾ ಇದ್ದಿದ್ದ ರೋಡ್ಸ್ನಲ್ಲಿ ಈಗ ಒಂದು ಸೂಪರ್ ಬೈಕ್ನ ಓಡಿಸ್ತಾ ಇದ್ದೀನಿ. ಮ್ಯಾನಿಫೆಸ್ಟ್ ಮಾಡಿ ಅದ್ರ ಕಡೆ ಕೆಲಸ ಮಾಡಿದ್ರೆ ಯಾರು ಬೇಕಿದ್ರೂ ಅವರು ಅವ್ರ ಕನ್ಸನ್ನ ನೆನ್ಸ್ ಮಾಡ್ಕೋಬಹುದು ಅಂತ ನನ್ನ ಪ್ರಕಾರ ಇದೇ ಸಾಕ್ಷಿ.
ನೋಡಿ ವಾಟರ್ ಫಾಲ್ಸ್ ನೋಡಿ, ನೈನ್ಟೀನ್ ತರ್ಟಿ ಮೀಟರ್ಸ್ ಅಲ್ಲೇ ಫಸ್ಟ್ ಕರ್ವ್ ಇದೆ. ಕೆಹರ ಟೂ ಅಂತಿದೆ ನೋಡಿ, ಹಂಗಂದ್ರೆ ಕರ್ವ್ ಟೂ. ಜರ್ಮನ್ ಅಲ್ಲೇ ಕೆಹರ ಅಂದ್ರೆ ಕರ್ವ್. ಸೊ ಇದನ್ನು ಆಸ್ಟ್ರಿಯಾ ಸೈಡ್ ಅಲ್ಲಿ ಇರೋದ್ರಿಂದ ಜರ್ಮನ್ ಅಲ್ಲಿ ಬರ್ದಿದ್ದಾರೆ ನೋಡಿ. ಇಲ್ಲಿಲ್ಲೇ ಹಂಗೆ ವಾಟರ್ ಫಾಲ್ಸು ಇದೆ. ಬೈಕರ್ಸ್ಗೆ ಪ್ಯಾರಡೈಸ್ ನೋಡಿ, ಎಷ್ಟು ಜನ ಇದ್ದಾರೆ ಬೈಕರ್ಸು. ಸೊ ಸೊ ಒಂದ್ ಸೈಡಿಗೇನೆ ಸೆವೆಂಟೀನ್ ಯೂರೋಸು, ವಾಪಸ್ ಬರಂಗಿದ್ದಿದ್ರೆ ಇಪ್ಪತ್ತ್ಮೂರು ಯೂರೋ. ಸೊ ನಾವು ಈ ಕಡೆಯಿಂದ ಹೋಗಿ ಆ ಕಡೆ ಸ್ಟೆಲ್ವಿಯೋ ಪಾಸ್ ನೆಕ್ಸ್ಟ್ ಇಟಲಿಯಲ್ಲೇ ಹೋಗ್ ಹೋಗ್ಬೇಕಾಗಿರೋದ್ರಿಂದ ಒಂದೇ ಸೈಡ್ ತೊಗೊಂಡಿದ್ದೀನಿ. ಹೆಂಗಿದೆ ನೋಡಿ ಸ್ನೇಹಿತರೆ ರೂಟು, ಸ್ಟ್ರೀಟ್ ರೂಟು, ಬೆಟ್ಟದ ಮಧ್ಯ. ಆ ಕಡೆ ಅಲ್ಲಿ ಮೌಂಟೇನ್ ಇಂದ ಸ್ನೋ ಮೆಲ್ಟ್ ಆಗಿ ಬರ್ತಾ ಇರುವಂತ ನೀರು ಎಲ್ಲ ಕಡೆಯಿಂದ ಸೇರ್ಕೊಂಡು ಸೇರ್ಕೊಂಡು ಒಂದು ನದಿ ತರ ಫಾರ್ಮ್ ಆಗ್ತಾ ಇದೆ ಇಲ್ಲೇನೆ. ಸ್ಮಗ್ಲರ್ ಅಂತೆ ಅದು. ಗೋಡೆಯಲ್ಲೇ ಒಂದು ಹೋಲ್ ಮಾಡಿದ್ದಾರೆ, ಹ್ಯಾಟ್ ಹಾಕೊಂಡು ಯಾವನೋ ಕಳ್ಳ ಹೋಗ್ತಾ ಇರೋ ಥರ. ಅಲ್ಲೇ ಅಲ್ಲೇ ಸ್ನೋ ಮೆಲ್ಟ್ ಆಗಿ ಇಲ್ಲಿಂದ ಬರ್ತಾ ಇದೆ ಜಾರ್ಕೊಂಡು.
ಡುಕಾಟಿ ಅವರು ಜರ್ಮನಿಲೇ ನಾನು ಒಬ್ಬನೇ ಇಂಡಿಯನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ಒಬ್ಬನೇ ಇಂಡಿಯನ್ ಅನ್ನೋ ಹೆಮ್ಮೆ ಜೊತೆ ನಾನೊಬ್ಬ ಕನ್ನಡಿಗ ಅನ್ನೋ ಹೆಮ್ಮೆ ನನಗೆ ಇನ್ನೂ ಹೆಚ್ಚಾಗಿತ್ತು. ವಿದೇಶದ ಈ ಮೌಂಟೇನ್ ಪಾಸ್ನಲ್ಲಿ ನಮ್ಮ ಹಳದಿ ಕೆಂಪು ಬಾವುಟನ ಹಾರಿಸಿದ್ವಿ. ನಾವು ಈಗ ಕರ್ನಾಟಕ ಇಂದ ಆಚೆ ಇರ್ಬೋದು, ಆದ್ರೆ ಕರ್ನಾಟಕನ ನಮ್ಮಿಂದ ಆಚೆ ತೆಗಿಯಕ್ಕೆ ಯಾವತ್ತೂ ಸಾಧ್ಯ ಇಲ್ಲ.
ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಜರ್ಮನ್ನಲ್ಲಿ ಈ ಮೌಂಟೇನ್ ಪಾಸ್ ಹೆಸರು ಟಿಮಲ್ಸ್ಯಾಕ್ ಅಂತ. ಟಿಮಲ್ ಅಂದ್ರೆ ಫ್ರೆಂಚ್ಗೆ ಸಿಮಿಲರ್ ಆಗಿರೋ ಒಂದು ಭಾಷೆ, ಓಲ್ಡ್ ರೊಮ್ಯಾನ್ಸ್ ಅನ್ನೋ ಭಾಷೆನಲ್ಲಿ ಸ್ಮಾಲ್ ಹಿಲ್ ಅಂತ. ಈ ಪಾಸು ಆಸ್ಟ್ರಿಯಾ ಇಂದ ಇಟಲಿಗೆ ಹೋಗುತ್ತೆ. ಅದಕ್ಕೆ ಇಟಾಲಿಯನ್ನಲ್ಲೂ ಕೂಡ ಒಂದು ಹೆಸರಿಟ್ಟಿದ್ದಾರೆ, ಅದರ ಹೆಸರು ಪಾಸೋ ರೋಂಬೋ ಅಂತ. ಹಂಗಂದ್ರೆ ಪಾಸ್ ಆಫ್ ಥಂಡರ್ ಅಂತ. ಸೊ ಪಾಸ್ ಆಫ್ ಥಂಡರ್ನಲ್ಲಿ ಇವತ್ತು ನಾವು ಲೈಟ್ನಿಂಗ್ ತರ ಹೋಗೋ ಡುಕಾಟಿನಲ್ಲಿ ಹೋಗ್ತಾ ಇದೀವಿ.
ಈ ಪಾಸಲ್ಲೇ ಒಂದು ಸಣ್ಣ ಹ್ಯೂಮನ್ ಬೋನ್ ಸಿಗುತ್ತೆ ಅಂಡ್ ಅದನ್ನ ಚೆಕ್ ಮಾಡಿಸಿದಾಗ ತ್ರೀ ಹಂಡ್ರೆಡ್ ಬಿ ಸಿಲಿ ಕೂಡ ಈ ಪಾಸಲ್ಲೇ ಜನ ಓಡಾಡ್ತಿದ್ರು ಅನ್ನೋದು ಕನ್ಫರ್ಮ್ ಆಗುತ್ತೆ. ಫಿಫ್ಟೀನ್ ಸೆಂಚುರಿ ಟ್ರೇಡರ್ಸ್ ಈ ಪಾಸ್ನಲ್ಲಿ ಬ್ಯಾಸ್ಕೆಟ್ಸ್ ಹಿಡ್ಕೊಂಡು ಅದರಲ್ಲೇ ನೂರು ಕೆ ಜಿಯಷ್ಟು ಸಾಮಾನ್ನ ಹೊತ್ಕೊಂಡು ಟ್ರೇಡ್ ಮಾಡ್ತಿದ್ರಂತೆ. ನಾವು ಇವತ್ತು hundred K M P H ಅಲ್ಲೇ ಗಾಡಿ ಓಡಿಸ್ಕೊಂಡು ಹೋಗಿ ಇಷ್ಟೆಲ್ಲ ಹಿಸ್ಟ್ರಿ ಇರ್ಬೋದು ಈ ಜಾಗಕ್ಕೆ ಅನ್ನೋದೇ ಮರ್ತೋಗ್ತೀವಿ.
ಇಲ್ಲಿ ಸೈಡಲ್ಲೇ ಲೆಮನ್ ಥರದ್ದೇನೋ ಒಂದು ಫ್ರೂಟ್ ಥರ ಬೆಳೆಸ್ತಾ ಇದ್ದಾರೆ. ಸೊ ಇವಾಗ on the way to Stelvio Pass ಅಲ್ಲಿ ರೀಚ್ ಆಗೋಷ್ಟರಲ್ಲೇ ಏಯ್ಟ್ ಫಾರ್ಟಿ ಒನ್ ಅಂತ ಹೇಳ್ತಾ ಇದೆ. ನೈನ್ ಟ್ವೆಂಟಿವರೆಗೂ ಬೆಳಕಿರುತ್ತೆ. ಇನ್ನು ಜಸ್ಟ್ ಫಾರ್ಟಿ ಕಿಲೋಮೀಟರ್ಸ್ ಇದೆ ಸ್ಟೆಲ್ವಿಯೋ ಪಾಸಿಗೆ. ಓಡಿಸ್ತಾನೇ ಇದೀವಿ ಬೆಳಗ್ಗೆಯಿಂದ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಹೊರಟಿದ್ರಿಂದ ಈಗ ಸ್ವಲ್ಪ ಲೇಟಾಗಿ ಪಾಸ್ನ ವಿಸಿಟ್ ಮಾಡುವಂಗಾಗಿದೆ. ಹೋಪ್ಫುಲಿ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಏನು ಕ್ಲೋಸಿಂಗ್ ಟೈಮ್ ಏನು ಇಲ್ಲದೆ ಇದ್ರೆ ಒಳ್ಳೇದು, ಬಿಡ್ತಾರೆ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಕ್ರೇಜಿ. ಒಂದೊಂದು ಮೌಂಟೇನ್ ಪಾಸ್ ಒಂದೊಂದು ವ್ಯೂ. ಈ ಪಾಸಲ್ಲೇ ಸ್ವಲ್ಪ ಸಂಧಿ ಇದೆ, ಮತ್ತೆ ರೋಡ್ಸ್ ಅಷ್ಟು ನೀಟಾಗಿಲ್ಲ. ಸೊ ಅಷ್ಟೊಂದು ಕಾನ್ಫಿಡೆನ್ಸ್ ಬರಲ್ಲ. ಅದಕ್ಕೆ ಗೂಗಲಲ್ಲಿ ಎಲ್ಲೋ ನೋಡಿದ್ದೆ, is this pass hard to ride ಅಂತೆಲ್ಲ ಹಾಕಿದ್ರು. ನೋಡೋಣ ಬನ್ನಿ, ಗೊತ್ತಾಗತ್ತೆ ನಮಗೆ ಹಾರ್ಡ್ ಇದೆಯಾ ಇಲ್ವಾ. ಫಾರ್ಟಿ ಕರ್ವ್ಸ್ ಇದೆ ನೋಡಿ ಇದ್ರಲ್ಲಿ. ಕರ್ವ್ ನಂಬರ್ ಥರ್ಟಿ ಏಯ್ಟ್ ಹಿಂಗೆ ತಿರುಗ್ ತಿರುಗ್ಸಾಗ್ತಾ ಇದೆ. ಎಲ್ಲ ಕ್ಯಾಲಿಬ್ರೇಟ್ ಆಗೋಗಿರುತ್ತೆ ಮೊಬೈಲ್ ಕಂಪಸ್ ಅದು ಇದು ಎಲ್ಲ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಈ ಮೌಂಟೇನ್ ಪಾಸ್ನಲ್ಲಿ ಎಷ್ಟೊಂದು ಕರ್ವ್ಸ್ ಇರೋದ್ರಿಂದ ಇದು ಡೆಫಿನೆಟ್ಲಿ ಬಿಗಿನರ್ ಫ್ರೆಂಡ್ಲಿ ಅಂತೂ ಅಲ್ಲ. ಎಷ್ಟೊಂದು ಯುರೋಪಿಯನ್ ಬೈಕರ್ಸು ಈ ಕರ್ವ್ಸ್ ಅಲ್ಲಿ ಒದ್ದಾಡ್ತಾರೆ.
ಆರೆಂಜ್ ಸನ್ರೈಸು ಬೆಟ್ಟದ ಮೇಲೆ ಹೆಂಗ್ ಕಾಣ್ತಿದೆ ನೋಡಿ ಸ್ನೇಹಿತರೆ. ಸುಮ್ಮನೆ ಅವಾಗಿಂದ ಸ್ವರ್ಗ ಸ್ವರ್ಗ ಅಂತ ಇದ್ದೀನಿ, ಎಲ್ಲ ಕಡೆ ಸ್ವರ್ಗದ ಲ್ಯಾಂಡ್ಸ್ಕೇಪ್ಸ್ ಇದು. ಸ್ವರ್ಗದಲ್ಲೇ ಒಂದ್ ಜಾಗದಿಂದ ಇನ್ನೊಂದ್ ಜಾಗ.
ಏಯ್ಟೀನ್ ಟ್ವೆಂಟೀಸಲ್ಲೇ ಬಿಲ್ಡ್ ಮಾಡಿರೋ ಈ ಮೌಂಟೇನ್ ಪಾಸ್ನಲ್ಲಿ forty eight hair pin bends ಇದೆ. ಎರಡು ವರ್ಲ್ಡ್ ವಾರ್ನ ನೋಡಿರೋ ಈ ಪಾಸ್ನ ಬ್ರಿಟಿಷ್ ಟಿವಿ ಶೋ ಒಂದು best driving road in the world ಅಂತ ಟೂ ತೌಸಂಡ್ ಏಟ್ ಅಲ್ಲೇ ಹೇಳಿದ ಮೇಲೇನೆ ಈ ಮೌಂಟೇನ್ ಪಾಸ್ಗೆ ಇಂಟರ್ನ್ಯಾಷನಲ್ ಅಟೆನ್ಷನ್ ಸಿಕ್ಕಿದ್ದು. ಇಷ್ಟು ಬ್ಯೂಟಿಫುಲ್ ಆಗಿರೋ ಕರ್ವ್ಸ್ ಇದೆ ಅಂಡ್ ರೈಡ್ ಮಾಡೋಕ್ಕೆ ಡೆಫಿನೆಟ್ಲಿ ಏನೋ ಒಂದು ಯುನೀಕ್ ಫೀಲಿಂಗ್ ಇದೆ. ಸೊ ಅವರು ಯಾಕೆ ಹಾಗೆ ಹೇಳಿದ್ರು ಅಂತ ನಾನು ಇಮ್ಯಾಜಿನ್ ಮಾಡ್ಬೋದು.
ಈಗ ಫುಲ್ ನೆಕ್ಸ್ಟ್ ಲೆವೆಲ್ ಸ್ಟಾರ್ಟ್ ಆಗುತ್ತೆ curves. Back to back curves ನೋಡಿ ಹೆಂಗಿದೆ. ಬಂದಿರೋದ್ರಲ್ಲೆಲ್ಲ ಬೆಸ್ಟ್ ಮೌಂಟೇನ್ ಪಾಸ್ ಇದೆ ಅನ್ಸುತ್ತೆ. ಗ್ರೋಸ್ ಕ್ಲಾಕ್ನರ್ ಬೇರೆನೆ ಫೀಲ್ಸು, ಬಟ್ ಇದು ಅದು ಸನ್ಸೆಟ್ ಟೈಮಲ್ಲಿ ಬರಂಗ್ ಬಂದಿರೋದು. ಮೇಲ್ ನೋಡಿ ಕರ್ವ್ಸು, ಕ್ರೇಜಿ. Fourteenth curve.
ಅಲ್ಲಿದೆ ನೋಡಿ, ಅದೇ ಟಾಪ್ ಮೋಸ್ಟ್ ಪಾಯಿಂಟ್ ಅಂತ ಅನ್ಸುತ್ತೆ. Curve number one. Crazy views ಮಾತ್ರ. ಈ ಕಡೆಯಿಂದ ಕರ್ವ್ ಏಟ್ ಆಗೋಯ್ತು.
ಈ ಪಾಸಲ್ಲಿರೋ ನಲವತ್ತೆಂಟು ಕರ್ವ್ಗಳಲ್ಲೇ ನಲವತ್ತು ಒಂಥರ ನಂಬರ್ ಮಾಡಿದ್ದಾರೆ. ಈ ಕೊನೆದಾಗೆ ಈಗ ಎಂಟು ಕರ್ವ್ನ ಸಪ್ರೇಟಾಗಿ ನಂಬರ್ ಮಾಡಿದ್ದಾರೆ.
ಇಂಥ ಕರ್ವಲ್ಲೇ ಇಂಥ ನನ್ನ ಮಗ ಸಿಗ್ಬೇಕಾ? ಎಕ್ಸ್ಟ್ರಾ ವೈಡ್ ಗಾಡಿ ಗುರು.
ನಮ್ಮ ಹಳದಿ ಕೆಂಪು ಬಾವುಟನ ಇಂಥ ಒಂದು ಎಪಿಕ್ ಮೌಂಟೇನ್ ಪಾಸ್ನಲ್ಲೂ ಹಾರ್ಸೋಣ ಬನ್ನಿ.
ಕನ್ನಡದಲ್ಲಿ ಉಸಿರಾಡುವುದೆನ್ನದೆ, ಕನ್ನಡ ಉಳಿದು ಬೇರೆ ಏನಿದೆ? ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು.
ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ಅದ್ಭುತ ವ್ಯೂಸು, ಎಂಥ ಅದ್ಭುತ ಮೌಂಟೇನ್ ಪಾಸು. ಇದುವರೆಗೂ ಓಡಿಸಿರೋ ಬೆಸ್ಟ್ ಮೌಂಟೇನ್ ಪಾಸ್ ಇದು. ಒಳ್ಳೆ ಟೈಮಿಗೆ ಬೇರೆ ಬಂದಿದ್ವಿ, ಸನ್ಸೆಟ್ ಇಲ್ಲಿಂದ ನೋಡಿ. ಸೊ ಮುಂದೆ ಕಂಟಿನ್ಯೂ ಮಾಡಿಕೊಂಡು ನಮ್ಮ ಸ್ಟೇ ಇರೋದು ಹಾಸ್ಟೆಲಲ್ಲೇ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಎಲ್ಲಾದರೂ ಊಟ ಮಾಡಿಕೊಂಡು ಆಮೇಲೆ ಇವತ್ತು ರಾತ್ರಿ ಅಲ್ಲೇ ಉಳ್ಕೊಳ್ತೀವಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲೇ ಸಿಗೋಣ.